Hello everyone, welcome back to my channel Learn English with Sujata Hatti. Dear KSET aspirant, ಈ ಒಂದು ಸೆಷನಲ್ಲಿ ನಾವು KSET General Paper Unit 9 KSET General Paper Unit 9 ಜನರು ಅಭಿವೃದ್ಧಿ ಮತ್ತು ಪರಿಸರ, okay, people development and environment discuss ಮಾಡ್ತಾ ಇದ್ವಿ. 9th unit ಆದ ಮೇಲೆ ಇದು 6ನೇ ವಿಡಿಯೋ ಆಗಿರುತ್ತೆ. ಓಕೆ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ, ಸೊ ಸೀರೀಸ್ 1ಇಂದ ಕ್ಲಾಸಸ್ಸನ್ನು ನೋಡ್ತಾ ಬರ್ರಿ. ನಾನು ಇದಕ್ಕೂ ಮುಂಚೆ ಯೂನಿಟ್ 1 ಟೀಚಿಂಗ್ ಆ್ಯಪ್ಟಿಟ್ಯೂಡನ್ನು, ಯೂನಿಟ್ 1 ಟೀಚಿಂಗ್ ಆ್ಯಪ್ಟಿಟ್ಯೂಡನ್ನು, ನೆಕ್ಸ್ಟು ಯೂನಿಟ್ 2 ರಿಸರ್ಚ್ ಆ್ಯಪ್ಟಿಟ್ಯೂಡನ್ನು, ನೆಕ್ಸ್ಟು ಯೂನಿಟ್ 4 ಕಮ್ಯುನಿಕೇಷನ್ ಅಲ್ವಾ, ಯೂನಿಟ್ 4 ಕಮ್ಯುನಿಕೇಷನನ್ನು ಸಹ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಸೊ ಸೀರೀಸ್ 1ಇಂದ ಕ್ಲಾಸಸ್ಸನ್ನು ನೋಡ್ತಾ ಬರ್ರಿ. ಈ ಎಲ್ಲ ಕ್ಲಾಸದ ಲಿಂಕನ್ನು ನಾನು ಈ ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ. ಓಕೆ, ಈ ಕ್ಲಾಸದ PDF ನಿಮಗೆ ಬೇಕಿತ್ತು ಅಂದರೆ Learn English with Sujata Hatti ಅನ್ನೋಂಥ ಒಂದು ಟೆಲಿಗ್ರಾಮ್ ಚಾನಲ್ ಕೂಡ ಇದೆ ನಂದು. ಸೊ ಆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಈ ಕ್ಲಾಸದ PDFನ್ನು ನಾನು ಅಲ್ಲಿ ಶೇರ್ ಮಾಡ್ತಾ ಹೋಗಿರ್ತೀನಿ. ಓಕೆ, ಸೊ ಯಾರಿಗೆಲ್ಲ ನನ್ನ ಕ್ಲಾಸಸ್ ಇಷ್ಟ ಆಗ್ತಾ ಇದೆಯೋ, ಸೊ ನನ್ನ ಚಾನಲ್ಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಆದ ತಕ್ಷಣ ಜಸ್ಟ್ ಆ ಕಮೆಂಟ್ ಬಾಕ್ಸದ ಕೆಳಗಡೆ ಈ ಥರ ಕಮೆಂಟ್ ಬಾಕ್ಸಲ್ಲಿ ಎರಡು ಡಾಟ್ ಬಂದಿದೆ. ಸೊ ಜಸ್ಟ್ ಹಿಂಗೆ ಸ್ವೀಪ್ ಮಾಡಿದರೆ ಸಾಕು, ಅಲ್ಲಿ ಹೈಪ್ ಅಂತ ಕಾಣುತ್ತೆ. ಸೊ ಹೈಪ್ ಬಟನನ್ನು ಕ್ಲಿಕ್ ಮಾಡಿ. ಓಕೆ, ಇವತ್ತಿನ ಕ್ಲಾಸಲ್ಲಿ ನಾವು ನೈಸರ್ಗಿಕ ಅಪಾಯಗಳು ಮತ್ತು ವಿಪತ್ತುಗಳನ್ನು ಡಿಸ್ಕಸ್ ಮಾಡೋಣ. ನ್ಯಾಚುರಲ್ ಹಜರ್ಡ್ ಆ್ಯಂಡ್ ಡಿಸಾಸ್ಟರ್ಸ್ ಅಂತೇಳಿ. ಓಕೆ, ಈ ಸ್ವಾಭಾವಿಕ ವಿಪತ್ತು ನೋಡೋಣ. ಫಸ್ಟು ನ್ಯಾಚುರಲ್ ಹಜರ್ಡ್ಸ್ ಅಂದರೆ ಈ ಪರಿಸರದಲ್ಲಿ ಅನೇಕ ರೀತಿಯ ಸ್ವಾಭಾವಿಕ ವಿಪತ್ತುಗಳು ಸಂಭವಿಸ್ತಾ ಹೋಗ್ತವೆ. ಅವುಗಳಲ್ಲಿ ನಾವು ಜ್ವಾಲಾಮುಖಿಗಳು ಕೂಡ ಒಂದು. ಸೊ ಜ್ವಾಲಾಮುಖಿಯನ್ನು ಡಿಸ್ಕಸ್ ಮಾಡೋಣ. ಜ್ವಾಲಾಮುಖಿ ಎಂದರೆ ಭೂಮಿಯ ಆಂತರಿಕ ಮತ್ತು ಶಕ್ತಿಗಳ ತರಭಂಗ ಭೂಕುಸಿತದಲ್ಲಿ ಏನಿದು ವಾಲ್ಕೆನೋಸ್ ಅಂತ ಏನು ಕರಿತೀವಲ್ಲ, ಅದರಲ್ಲಿ ಭೂಮಿಯ ಆಂತರಿಕ ಶಕ್ತಿಗಳಾದ ಸ್ತರಭಂಗ, ಭೂಕುಸಿತ, ಭೂಕಂಪಗಳಿಂದ ಈ ಭೂಪದರಿನಲ್ಲಿ ಬಿರುಕು ಉಂಟಾಗಿ ಅದರ ಮೂಲಕ ಶಿಲಾರಸ ಅಥವಾ ಈ ಲಾವರಸ ಹೊರಗೆ ಸಿಡಿಯುವುದನ್ನು ನಾವು ಜ್ವಾಲಾಮುಖಿ ಅಂತ ಕರಿತೀವಿ. ಶಿಲಾರಸ ಅಥವಾ ಈ ಲಾವರಸ ಹೊರಗಡೆ ಸಿಡಿಯುವುದನ್ನು ನಾವು ಜ್ವಾಲಾಮುಖಿ ಅಂತ ಕರಿತೀವಿ. ಈ ಥರ ಇರುತ್ತೆ ಅದು ವಾಲ್ಕೆನೋಸು. ಜಸ್ಟ್ ಅ ಮಿನಿಟ್, ಈ ಥರ ಇರುತ್ತೆ. ಈ ಥರ ಅಲ್ಲಿರ್ತಕ್ಕಂಥ ಭೂಮಿಯ ಒಳಗಡೆ ಅಂತರಾಳದಲ್ಲಿರ್ತಕ್ಕಂತಹ ಏನಾಗುತ್ತೆ, ಈ ಭೂ ಶಿಲಾರಾಶಿ ಅಥವಾ ಶಿಲಾರಸ ಅಥವಾ ಲಾವರಸಗಳು ಏನಾಗ್ತವೆ, ಹೊರಗಡೆ ಈ ಥರ ಏನು ಮಾಡ್ತವೆ, ಸಿಡಿತಾ ಇರ್ತವೆ. ಅದಕ್ಕೆ ನಾವು ಜ್ವಾಲಾಮುಖಿ ಅಂತ ಕರಿತೀವಿ. ಓಕೆ, ಜ್ವಾಲಾಮುಖಿಯಲ್ಲಿ ಮತ್ತೆ ವಿಧಗಳು ಬರ್ತವೆ ನಮಗೆ. ಜಾಗೃತ ಜ್ವಾಲಾಮುಖಿ, ಸುಪ್ತ ಅಥವಾ ಈ ನಿದ್ರಿಸುತ್ತಿರ್ತಕ್ಕಂಥ ಜ್ವಾಲಾಮುಖಿ ಅಂತೇಳಿ, ನಂದಿತ ಅಥವಾ ಲುಪ್ತ ಜ್ವಾಲಾಮುಖಿ. ತುಂಬಾ ಇಂಪಾರ್ಟೆಂಟ್ ಇವು, ನಮ್ಮ GK ಪರ್ಪಸ್ಸಿಗೂ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪಾಯಿಂಟ್ಸ್. ಓಕೆ, ಜ್ವಾಲಾಮುಖಿಯ ವಿಧಗಳು. ಫಸ್ಟ್ ನಾವು ಜಾಗೃತ ಜ್ವಾಲಾಮುಖಿಯನ್ನು ನೋಡ್ತಾ ಹೋಗೋಣ. ಈ ಜಾಗೃತ ಜ್ವಾಲಾಮುಖಿಗೆ ನಾವು ಆ್ಯಕ್ಟಿವ್ ವಾಲ್ಕೆನೋಸ್ ಅಂತ ಕರಿತೀವಿ. ಯಾಕೆ ಆ್ಯಕ್ಟಿವ್ ವಾಲ್ಕೆನೋಸ್ ಅಂತ ಕರಿತೀವಿ ಅಂದರೆ ಮೇಲಿಂದ ಮೇಲಿಂದ ಮೇಲೆ ಸಂಭವಿಸ್ತಕ್ಕಂಥದ್ದು ಯಾವುವು ಅಂದರೆ ಜಾಗೃತ ಜ್ವಾಲಾಮುಖಿಗಳು. ಈ ಸಜೀವ ಅಥವಾ ಜೀವಂತ ಜ್ವಾಲಾಮುಖಿಗಳು ಯಾವುವು ಅಂತ ಕೇಳಿದ್ರೆ ಅವು ಜಾಗೃತ ಜ್ವಾಲಾಮುಖಿನೇ. ಓಕೆ, ಇನ್ನು ಉರಿಯುತ್ತಿರುವಂತಹ ಜ್ವಾಲಾಮುಖಿ ಅಂತ ಕೂಡ ಕರೀತಾರೆ. ನೋಡಿ, ಮೇಲಿಂದ ಮೇಲೆ ಸಂಭವಿಸ್ತಕ್ಕಂಥ ಜ್ವಾಲಾಮುಖಿ, ಸಜೀವ ಹಾಗೂ ಜೀವಂತ ಜ್ವಾಲಾಮುಖಿ ಯಾವುವು ಅಂದರೆ, ಉರಿಯುತ್ತಿರ್ತಕ್ಕಂತಹ ಜ್ವಾಲಾಮುಖಿ ಯಾವುವು ಅಂದರೆ ಅವು ಆ್ಯಕ್ಟಿವ್ ವಾಲ್ಕೆನೋಸ್. ಓಕೆ, ಇವಕ್ಕೆ ನಾವು ಏನಂತ ಕೇಳ್ಬೋದು ಅಂದರೆ ಜಾಗೃತ ಜ್ವಾಲಾಮುಖಿಯನ್ನು ಬೇರೆ ಬೇರೆ ದೇಶದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಏನು ಜ್ವಾಲಾಮುಖಿಗಳು ಕಂಡುಬಂದವು. ಸೊ ಅವುಗಳನ್ನು ನಾವು ಉದಾಹರಣೆ ಮೂಲಕ ಹೇಳ್ತಾ ಹೋಗ್ತೀನಿ. ಇವನ್ನೇ ನಮಗೆ ಏನೋ ಹೊಂದಿಸಿ ಬರಲಿಕ್ಕೆ ಅಥವಾ ಕ್ರೊನಲಾಜಿಕಲ್ ಅಂತಲ್ಲ, ಹೊಂದಿಸಿ ಬರಲಿಕ್ಕೆ ಹೇಳ್ತಾ ಹೋಗ್ಬೋದು. ಇಕ್ವೆಡಾರದಲ್ಲಿ ಇದನ್ನು ಕೊಟಪಾಕ್ಷಿ ಅಂತ ಕರೀತಾರೆ ನೋಡಿ, ಕೊಟಪಾಕ್ಷಿ. ಇಂಡೋನೇಷ್ಯಾದ ಈ ಕ್ರಕಟೋವಾ, ಇಂಡೋನೇಷ್ಯಾದ ಕ್ರಕಟೋವಾ, ಇಟಲಿಯ ವೆಸುವಿಯಸ್ ಮತ್ತು ಮೌಂಟ್ ಎಟ್ನಾ. ಇವು ಏನಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಜಾಗೃತ ಜ್ವಾಲಾಮುಖಿಗೆ ಬೆಸ್ಟ್ ಎಕ್ಸಾಂಪಲು. ಇಟಲಿಯಲ್ಲಿ ವೆಸುವಿಯಸ್ ಮತ್ತು ಮೌಂಟ್ ಎಟ್ನಾ ಅಂತ ಕರಿತೀಯನ್ನು ಅದಲ್ಲಿ. ನೆಕ್ಸ್ಟ್ ಭಾರತದಲ್ಲಿ ಇದನ್ನು ಬ್ಯಾರನ್ ದ್ವೀಪಗಳಂತ ಕರಿತಾ ಹೋಗ್ತಾರೆ. ಓಕೆ, ನೆಕ್ಸ್ಟು ಸೂಕ್ತ ಅಥವಾ ನಿದ್ರಿಸ್ತಿರ್ತಕ್ಕಂಥ ಜ್ವಾಲಾಮುಖಿ. ಓಕೆ, ಡರ್ಮ್ಯಾಂಟ್ ವೋಲ್ಕೆನೋಸ್ ಅಂತ ಕರಿತೀವಿ ಇದನ್ನು. ಡರ್ಮ್ಯಾಂಟ್ ವೋಲ್ಕೆನೋಸ್ ಸಾವಿರಾರು ವರ್ಷಗಳ, ಇವನ್ನ ಯಾಕೆ ನಿದ್ರಿಸ್ತಿರ್ತಕ್ಕಂಥ ಜ್ವಾಲಾಮುಖಿ ಅಂತ ಕರೆದ್ರು ಅಂದರೆ ಸಾವಿರಾರು ವರ್ಷಗಳ ಹಿಂದೆ ಸಂಭವಿಸಿ ಮತ್ತೆ ಜ್ವಾಲಾಮುಖಿಗಳು ಉಂಟಾಗ್ತಕ್ಕಂಥ ಲಕ್ಷಣಗಳಿರುವಂಥ ಪ್ರದೇಶಗಳಿಗೆ ನಾವು ಸುತ್ತ ಅಂದರೆ ಒಂದ್ಸಲ ನಡೆದು ಒಂದ್ಸಲ ಭೂಕಂಪ ಅಥವಾ ಅಲ್ಲಿ ಒಂದ್ಸಲ ಏನಾಗಿದೆ ಜ್ವಾಲಾಮುಖಿ ಏನಾಗಿದೆ ಸಂಭವಿಸಿದೆ, ಆ ಜ್ವಾಲಾಮುಖಿ ಸಂಭವಿಸಿ ಸುಮಾರು ವರ್ಷಗಳ ಕಾಲ ಅದು ಸುಮ್ಮನೆ ಆಗಿಬಿಡುತ್ತೆ, ತಣ್ಣಗಾಗಿಬಿಡುತ್ತೆ. ಅಲ್ಲಿ ಮತ್ತೆ ಅತಿ ವೇಗವಾಗಿ ಏನು ಇದು ಜ್ವಾಲಾಮುಖಿ ಸಂಭವಿಸಲ್ಲ. ಅಂತಹ ಜ್ವಾಲಾಮುಖಿಯ ಭಾಗಕ್ಕೆ ನಾವು ಸುತ್ತ ಅಥವಾ ನಿದ್ರಿಸುತ್ತಿರುವಂತಹ ಜ್ವಾಲಾಮುಖಿ ಅಂತ ಕರಿತೀವಿ. ಉದಾಹರಣೆ ನೋಡೋದಾದರೆ ಮಡಗಾಸ್ಕರ್ ದ್ವೀಪದಲ್ಲಿ ಮೌಂಟ್ ರೇಸಿಯರ್. ನೆಕ್ಸ್ಟು ಕ್ಯಾಲಿಫೋರ್ನಿಯಾದಲ್ಲಿ ಲ್ಯಾಸನ್ಸ್ ಕಣಿವೆ, ಏನು ಕ್ಯಾಲಿಫೋರ್ನಿಯಾದಲ್ಲಿ ಲ್ಯಾಸನ್ಸ್ ಕಣಿವೆ. ಇವು ಈ ಸುತ್ತ ಅಥವಾ ನಿದ್ರಿಸ್ತಿರ್ತಕ್ಕಂಥ ಜ್ವಾಲಾಮುಖಿಗೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಇನ್ನು ಮೂರನೇದು ನಂದಿತ ಅಥವಾ ಲುಪ್ತ ಜ್ವಾಲಾಮುಖಿ. ಓಕೆ, ಎಕ್ಸ್ಟಿಂಕ್ಟ್ ವಾಲ್ಕೆನೋಸ್ ಅಂತ ಕರೀತಾರೆ ಇದನ್ನು. ಇದು ಸುತ್ತಿರತಕ್ಕಂತಹ ಸತ್ತಿರುವಂತಹ ಜ್ವಾಲಾಮುಖಿ ಅಥವಾ ಆರಿದ ಜ್ವಾಲಾಮುಖಿಗಳಾಗಿದೆ. ನೋಡಿ, ಇದು ಆಲ್ರೆಡಿ ಒಂದೇ ಒಂದು ಸಲ ಒಂದೇ ಬಾರಿ ಜ್ವಾಲಾಮುಖಿ ಸಂಭವಿಸಿ ಇದೇನಾಗುತ್ತೆ ಸಂಪೂರ್ಣವಾಗಿ ಆರೋಗ್ಬಿಡುತ್ತೆ. ಬಟ್ ಸುತ್ತ ಅಥವಾ ನಿದ್ರಿಸುತ್ತಿರುವಂಥ ಜ್ವಾಲಾಮುಖಿ ಆಗಲ್ಲ. ಒಂದ್ಸತಿ ಬಂದಿರುತ್ತೆ, ಒಂದ್ಸತಿ ಅಲ್ಲಿ ಭೂಕಂಪ ಸಾರಿ ಈ ಜ್ವಾಲಾಮುಖಿ ನಡೆದ ನಂತರ ಮತ್ತೆ ಅದು ಸುಮಾರು ವರ್ಷಗಳ ನಂತರ ಮತ್ತೆ ಅದು ಕಾಣಿಸಿಕೊಳ್ಳುವಂತಹ ಪ್ರಭಾವ ಅಥವಾ ಸ್ವಭಾವ ಇರುವುದಕ್ಕೆ ನಾವು, ಲಕ್ಷಣಗಳು ಇರುವುದಕ್ಕೆ ನಾವು ಸುತ್ತ ಅಥವಾ ನಿದ್ರಿಸ್ತಾ ಇರತಕ್ಕಂಥ ಜ್ವಾಲಾಮುಖಿ ಅಂತ ಕರೆದ್ರು. ನೆಕ್ಸ್ಟು ನಂದಿತ ಅಥವಾ ಲುಪ್ತ ಜ್ವಾಲಾಮುಖಿ ಅಂದರೆ ಒಂದ್ಸಲ ಬಂತು ಅದು ಸ್ಟಾಪ್ ಆಗಿಬಿಡುತ್ತೆ, ಅದಕ್ಕೆ ನಾವು ನಂದಿತ ಅಥವಾ ಲುಪ್ತ ಜ್ವಾಲಾಮುಖಿ ಅಂತ ಕರಿತೀವಿ. ಉದಾಹರಣೆಗೆ ವೆಸ್ಟ್ ಇಂಡಿಯಾದಲ್ಲಿ ಆಗಿರ್ತಕ್ಕಂಥ ಮೌಂಟ್ ಫೀಲೆ, ಅರ್ಜೆಂಟೈನಾದಲ್ಲಿ ಬೆಂಬಾರೋಸೋ, ನೆಕ್ಸ್ಟು ಅಂಡಮಾನ್ ನಿಕೋಬಾರ್ ದ್ವೀಪಗಳಲ್ಲಿ ಆಗಿರ್ತಕ್ಕಂಥದ್ದು ಮೌಂಟ್ ಅಕಂಕಾಗುವ ಅಂತ ಹೇಳ್ಬೋದು. ಓಕೆ, ಇವಿಷ್ಟು ಜ್ವಾಲಾಮುಖಿಯ ವಿಧಗಳಾಯಿತು. ಇನ್ನು ಪ್ರಪಂಚದ ಪ್ರಸಿದ್ಧ ಜ್ವಾಲಾಮುಖಿಗಳನ್ನು ನೋಡ್ತಾ ಹೋಗೋಣ. ಇವು ಕೂಡ ನಮ್ಮ ಬೇರೆ ಬೇರೆ GKಯಲ್ಲಿ ಆಲ್ಮೋಸ್ಟ್ ಕೇಳಿರ್ತಕ್ಕಂಥ ಕ್ವಶನ್ಗಳಿವು.
ಪ್ರಪಂಚದಲ್ಲಿ ಪ್ರಸಿದ್ಧ ಆಗಿರ್ತಕ್ಕಂತಹ ಜ್ವಾಲಾಮುಖಿಗಳಲ್ಲಿ ಈ ಮೌಂಟ್ ವೆಸಿವಿಯಸ್. ಓಕೆ, ಮೌಂಟ್ ವೆಸಿವಿಯಸ್ ಎಲ್ಲಿ ಅಂದರೆ ಇಟಲಿ ದೇಶದಲ್ಲಿ, ಕ್ರಕಟೋವಾ ಇಂಡೋನೇಷ್ಯಾದಲ್ಲಿ, ಮೌಂಟ್ ಪಿಲಿ ವೆಸ್ಟ್ ಇಂಡೀಸಲ್ಲಿ, ಮೌಂಟ್ ಪಿಲಿ, ಮೌಂಟ್ ಫ್ಯೂಸಿಯಾಮ ಆಗಬೇಕಿದು, ಮೌಂಟ್ ಫ್ಯೂಸಿಯಾಮ ಜಪಾನ್ದಲ್ಲಿ. ಇವಿಷ್ಟು ಪ್ರಪಂಚದಲ್ಲಿ ಅತಿ ಪ್ರಸಿದ್ಧ ಆಗಿರ್ತಕ್ಕಂಥ ಜ್ವಾಲಾಮುಖಿಗಳಂತ ಹೇಳ್ಬೋದು. ಓಕೆ, ಜ್ವಾಲಾಮುಖಿಗಳಿಂದ ಮೂರು ವಿಧದ ವಸ್ತುಗಳು ಏನಾಗ್ತವೆ, ಹೊರಬರ್ತವೆ. ಈಗ ನಾನು ಜ್ವಾಲಾಮುಖಿಯನ್ನು ತೋರಿಸಿದ್ನಲ್ವ, ಈ ಜ್ವಾಲಾಮುಖಿಯಲ್ಲಿ ಮೂರು ತರಹದ ಮೂರು ವಿಧದ ವಸ್ತುಗಳು ಹೊರಬೀಳ್ತಾ ಹೋಗ್ತವೆ. ಹಿಂಗೆ ಯಾವಂತ ನೋಡ್ತಾ ಹೋಗೋಣ. ಘನವಸ್ತು ಅಂದರೆ ಈ ಘನವಸ್ತುಗಳಲ್ಲಿ ಈಗ ಕಿಟ್ಟು ಇರ್ಬೋದು, ಧೂಳು ಇರ್ಬೋದು. ಓಕೆ, ಧೂಳುಗಳು, ಕಿಟ್ಟು, ಬೂದಿ ಇವು ಘನವಸ್ತುಗಳಾದರೆ, ಅನಿಲ ವಸ್ತುಗಳು ಗಂಧಕ, ಜಲಜನಕ, ಇಂಗಾಲದ ಡೈಆಕ್ಸೈಡು, ನೀರಾವಿ ಇವು ಕೂಡ ಬೀಳ್ತಾ ಹೋಗ್ತವೆ. ನೆಕ್ಸ್ಟು ದ್ರವ ವಸ್ತುಗಳಾಗಿರ್ತಕ್ಕಂಥದ್ದು ಲಾವರಸ. ಓಕೆ, ಲಾವರಸ ಏನಾಗ್ತದೆ ಬೀಳ್ತಕ್ಕಂಥದ್ದಕ್ಕೆ ನಾವು ಇವು ಮೂರು ವಿಧದಲ್ಲಿ ಅಂದರೆ ಮೂರು ವಸ್ತುಗಳಲ್ಲಿ ಜ್ವಾಲಾಮುಖಿ ಸಂಭವಿಸ್ತಾ ಹೋಗ್ತದೆ. ನಮಗೆ ಅತಿವೃಷ್ಟಿ ಅಂದರೆ ಏನೋ, ಅನಾವೃಷ್ಟಿ ಅಂದರೆ ಏನೋ ಅಂತ ಸ್ವಲ್ಪ ಗೊತ್ತಿರಬೇಕು. ಯಾಕೆಂದರೆ ನಾವು ತಿಳ್ಕೊಳ್ತಾ ಇರೋದು ಎನ್ವಿರಾನ್ಮೆಂಟ್ ಬಗ್ಗೆ. ಓಕೆ, ಅತಿವೃಷ್ಟಿ ಉಂಟಾಗೋಕೆ ಹೇಗಾಗುತ್ತೆ ಅಂದರೆ ಅವಶ್ಯಕತೆಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ನೋಡಿ, ಅವಶ್ಯಕತೆಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗುವುದು, ಅವಶ್ಯಕತೆಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗುವುದು, ಮಳೆಯ ಕಾಲ ಅವಧಿ ಮೀರಿದರೂ ಸಹ ಮಳೆ ಆಗ್ತಾನೇ ಇರುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ನೀರಿನ ಅಸಮರ್ಪಕವಾಗಿರ್ತಕ್ಕಂಥ ಹರಿವು ಹೆಚ್ಚಾಗುತ್ತೆ. ಓಕೆ, ಆಗ ನಮಗೆ ಯಾವುದೇ ಆಯಿತು ಹೆಚ್ಚಾಯಿತು ಅಂದರೆ ಅದಕ್ಕೆ ನಾವು ಅತಿವೃಷ್ಟಿ ಅಂತ ಕರಿತೀವಿ. ಆಸ್ತಿ ಪಾಸ್ತಿಗಳು ಹಾನಿಯಾಗ್ತವೆ ಅಲ್ವಾ? ಅತಿಯಾದ ಮಳೆ, ಅತಿಯಾದ ನೀರು ಹರಿವಿನಿಂದ ಏನಾಗ್ತದೆ, ಆಸ್ತಿ ಪಾಸ್ತಿಗಳು ಹಾನಿಯಾಗ್ತವೆ, ಬೆಳೆಗಳ ನಾಶ ಆಗ್ತವೆ, ಪ್ರಾಣಿ ಪಕ್ಷಿಗಳು ಅಥವಾ ಮಾನವರ ಪ್ರಾಣಹಾನಿ ಕೂಡ ಧಕ್ಕೆ ಆಗ್ತಾ ಹೋಗುತ್ತೆ. ಇದನ್ನು ನಾವು ಅತಿವೃಷ್ಟಿ ಅಂತ ಕರೆದ್ವಿ. ಅನಾವೃಷ್ಟಿ ಅಂದರೆ ಇವ್ಯಾವು ಆಗೋದಿಲ್ಲ. ಓಕೆ, ಕಾಲ ಕಾಲಕ್ಕೆ ಮಳೆ ಆಗದೇ ಇರುವಿಕೆಯನ್ನು ನಾವು ಅನಾವೃಷ್ಟಿ ಅಂತ ಕರಿತೀವಿ. ಅದರಿಂದ ಏನಾಗುತ್ತೆ, ಬರಗಾಲದ ಅವಧಿಯಾಗಿದೆ. ಯಾವುದು ಅನಾವೃಷ್ಟಿ ಅನ್ನೋದು. ಬರಗಾಲ ಬೀಳ್ಬೋದು, ಬೆಳೆಗಳು ನಾಶ ಆಗ್ಬೋದು, ಇದರಿಂದ ಜನರ ಜೀವನ ಕಷ್ಟದಾಯಕ ಕೂಡ ಆಗಬಹುದು. ಓಕೆ, ನೆಕ್ಸ್ಟು ನಿರ್ದಿಷ್ಟ ಕಾಲದಲ್ಲಾಗಬೇಕಾಗಿರ್ತಕ್ಕಂತಹ ಮಳೆಯ ಪ್ರಮಾಣದಲ್ಲಿ ಏನಾಗುತ್ತೆ ನೋಡಿ, ನಿರ್ದಿಷ್ಟ ಕಾಲದಲ್ಲಿ ಆಗಬೇಕಾಗಿರ್ತಕ್ಕಂತಹ ಮಳೆಯ ಪ್ರಮಾಣ ಕೂಡ ಇಳಿಕೆ ಆಗ್ತಾ ಹೋಗುತ್ತೆ. ಇದಕ್ಕೆ ನಾವು ಅನಾವೃಷ್ಟಿ ಅಂತ ಕರಿತೀವಿ. ನೆಕ್ಸ್ಟು ಭೂಕಂಪಗಳು, ಅರ್ತ್ಕ್ವೇಕ್ಸು ತುಂಬಾ ಇಂಪಾರ್ಟೆಂಟು ನಮ್ಮ KSET exam ಕೂಡ. ಓಕೆ, ಸ್ವಲ್ಪ ನಮಗೆ ಐಡಿಯಾ ಇರಬೇಕು ಭೂಕಂಪ ಅಂದರೆ ಹೇಗಿರುತ್ತೆ ಏನಂತ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಭೂಕಂಪ ಅಥವಾ ಅರ್ತ್ಕ್ವೇಕ್ ಅಂತ ಕರಿತೀವಿ. ಭೂಮಿಯಲ್ಲಿ ಉಂಟಾಗುವಂತಹ ನಡುಗುವಿಕೆ ಅಥವಾ ಕಂಪನ ಹಾಗೂ ಕಂಪನಗಳ ಸರಣಿಯನ್ನು ನಾವು ಭೂಕಂಪ ಅಂತ ಕರಿತೀವಿ. ಭೂಮಿಯಲ್ಲಿ ಉಂಟಾಗ್ತಕ್ಕಂಥ ನಡುಗುವಿಕೆ ಇರ್ಬೋದು, ಕಂಪನ ಹಾಗೂ ಆ ಕಂಪನಗಳ ಸರಣಿಯನ್ನು ನಾವು ಭೂಕಂಪ ಅಂತ ಕರಿತೀವಿ. ಭೂಮಿಯ ಆಂತರಿಕ ಶಕ್ತಿಗಳಾದಂತಹ ಭೂಕುಸಿತ, ಸ್ತರಭಂಗ, ಜ್ವಾಲಾಮುಖಿ ಈ ಮುಂತಾದ ಅಂಶಗಳಿಂದ ಭೂಮಿಯಲ್ಲಿ ಈ ಭೂ ಮೇಲ್ಮೈನ ಚಿಪ್ಪು ಕಂಪಿಸ್ತಕ್ಕಂಥದ್ದನ್ನು ನಾವು ಭೂಕಂಪನ ಅಂತ ಕರಿತೀವಿ. ಭೂಕಂಪನದ ತೀವ್ರತೆ ಮತ್ತು ಪ್ರಮಾಣವನ್ನು ಯಾವ ಮಾನದಿಂದ ಅಳೆಯಬಹುದು ಅಂತ ಕೇಳ್ತಾರೆ. ವೆರಿ ಇಂಪಾರ್ಟೆಂಟ್ ಇದು. ಯಾವ ಮಾನದಿಂದ ಅಳೆಯಬಹುದು ಅಂದರೆ ರಿಕ್ಟರ್ ಮಾನದಿಂದ.
ನೋಡಿ, ಭೂಕಂಪನದ ತೀವ್ರತೆ ಮತ್ತು ಅದರ ಪರಿಣಾಮವನ್ನು ಅಳಿತಕ್ಕಂತಹ ಮಾನ ಯಾವುದಂದರೆ ಅದು ರಿಕ್ಟರ್ ಮಾನವಾಗಿದೆ. ಭೂಕಂಪನದ ವೈಜ್ಞಾನಿಕ ಅಧ್ಯಯನಕ್ಕೆ ನಾವು ಸಿಸ್ಮಾಲಜಿ ಇಂಪಾರ್ಟೆಂಟ್ ಇದು. ಓಕೆ, ಭೂಕಂಪನದ ವೈಜ್ಞಾನಿಕ ಅಧ್ಯಯನವನ್ನು ನಾವು ಸಿಸ್ಮಾಲಜಿ ಅಂತ ಹೇಳ್ಬಿಟ್ಟು ಕರಿತೀವಿ. ಅಂದರೆ ಕನ್ನಡದಲ್ಲಿ ಭೂಕಂಪನ ಶಾಸ್ತ್ರ ಅಂತ. ಓಕೆ, ಈ ಸ್ಲೈಡ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಭೂಕಂಪನ ಅಲೆಗಳು, ಇದು ಕೂಡ ಇಂಪಾರ್ಟೆಂಟು. ಭೂಕಂಪನ ಅಲೆಗಳನ್ನು ನಾವು ಮೂರು ವಿಧದಲ್ಲಿ ಭೂಕಂಪನ ಅಲೆಗಳನ್ನು ವಿಂಗಡಣೆ ಮಾಡಿದರು. ಫಸ್ಟು ಪ್ರಾಥಮಿಕ ಅಥವಾ ತಳ್ಳುವ ಅಲೆಗಳು ಅಂತ ಹೇಳ್ಬಿಟ್ಟು, ಪ್ರಾಥಮಿಕ ಮತ್ತು ಪ್ರಾಥಮಿಕ ಅಥವಾ ತಳ್ಳುವ ಅಲೆಗಳು, ದ್ವಿತೀಯ ಅಥವಾ ಅಡ್ಡ ಅಲೆಗಳು, ನೆಕ್ಸ್ಟು ಥರ್ಡು ಮೇಲ್ಮೈ ಅಲೆಗಳು ಅಥವಾ ತೃತೀಯ ಅಲೆ ಅಂತ ಹೇಳ್ಬಿಟ್ಟು ಕರಿತೀವಿ. ಭಾಳ ಇಂಪಾರ್ಟೆಂಟ್ ಆಗುತ್ತೆ ಇದು. ಪ್ರಾಥಮಿಕ ಅಥವಾ ತಳ್ಳುವ ಅಲೆಗಳಂದರೆ ನೀಳ ಅಲೆಗಳಾಗಿರ್ತವೆ ಇವು, ಅಂದರೆ ನೀಳವಾಗಿರ್ತಕ್ಕಂಥ ಅಲೆಗಳಾಗಿವೆ, ವೇಗವಾಗಿ ಚಲಿಸುತ್ತವೆ. ಇವು ಭೂಕಂಪನದ ಒಳಕೇಂದ್ರದಿಂದ, ಏನು ಭೂಕಂಪನ ನಡೆಯುತ್ತದೆ ಆ ಒಳಕೇಂದ್ರದಿಂದ ಹೊರಕೇಂದ್ರವನ್ನು ತಲುಪುತ್ತವೆ ಇವು. ಈ ಒಳಕೇಂದ್ರದಿಂದ, ಒಳಬಿಂದುವಿನಿಂದ ಹೊರಕೇಂದ್ರವನ್ನು ತಲುಪ್ತವೆ ಅಲ್ವಾ? ಭೂಕಂಪನ ಸಂಭವಿಸೋದು ಹೀಗೆ ಅಲ್ವಾ? ಸೊ ಹೊರಕೇಂದ್ರವನ್ನು ತಲುಪುತ್ತವೆ. ಅದರಿಂದ ಅವು ಏನು ಮಾಡ್ತವೆ, ಅದ್ರ ಜೊತೆಗೆ ಘನ, ದ್ರವ, ಅನಿಲ ವಸ್ತುಗಳಂಥ ಮೂಲಗಳನ್ನು ತಗೊಂಡೇ ಚಲಿಸ್ತಾ ಇರ್ತವೆ. ಇವಕ್ಕೆ ನಾವು ವಿವಿಧ ಏನು ಪ್ರಾಥಮಿಕ ಅಥವಾ ತಳ್ಳುವಂಥ ಅಲೆಗಳು, ಇವೇನಾಗಿರ್ತವೆ, ನೀಳವಾಗಿರ್ತವೆ. ಇನ್ನು ದ್ವಿತೀಯ ಅಥವಾ ಅಡ್ಡ ಅಲೆಗಳು ನೋಡಿ, ಅಡ್ಡ ಅಂತೇಳಿ ಅದರಲ್ಲೇ ಕೊಟ್ಟಿದ್ದಾರೆ. ಪ್ರಾಥಮಿಕ ಅಲೆಗಳ ನಂತರ ಹೊರಕೇಂದ್ರವನ್ನು ತಲುಪ್ತಕ್ಕಂಥ ಕೆಲಸ ಯಾವ ಮಾಡ್ತವೆ ಅಂದರೆ ದ್ವಿತೀಯ ಅಥವಾ ಅಡ್ಡ ಅಲೆಗಳು ಮಾಡ್ತವೆ. ದ್ರವ ವಸ್ತುಗಳ ಮೂಲಕ ಚಲಿಸ್ತಾ ಹೋಗ್ತವೆ ಇವು. ಇವು ಪ್ರಾಥಮಿಕ ಅಲೆಗಳು ನೀಳವಾಗಿದ್ದರೆ ಏನು ದ್ವಿತೀಯ ಅಲೆಗಳು ಅಡ್ಡ ಅಲೆಗಳಾಗಿರ್ತವೆ. ಅಂದರೆ ಅವಕ್ಕೆ ಎಲ್ಲಿ ಬೇಕೋ ಆ ಕಡೆ ಚಲಿಸ್ತಾ ಹೋಗ್ತವೆ. ಈ ಭೂಕೇಂದ್ರದಿಂದ ಅಡ್ಡಡ್ಡಲಾಗಿ ಅವು ಚಲಿಸ್ತಾ ಹೋಗ್ತಕ್ಕಂಥದ್ದು. ಯಾವ ದ್ರವ ವಸ್ತುಗಳ ಮೂಲಕ ಚಲಿಸ್ತವೆ, ಇಂಪಾರ್ಟೆಂಟ್. ಇದು ಪ್ರಾಥಮಿಕ ಅಲೆಗಳು ದ್ರವ, ಘನ ಮತ್ತು ಅನಿಲ ವಸ್ತುಗಳ ಮೂಲಕ ಚಲಿಸ್ತಾ ಬಂದರೆ, ಅಡ್ಡ ಅಲೆಗಳು ಅಥವಾ ದ್ವಿತೀಯ ಅಲೆಗಳು ದ್ರವದ ವಸ್ತುಗಳ ಮೂಲಕ ಏನು ಮಾಡ್ತವೆ, ಚಲಿಸ್ತಾ ಬಂದು ಭೂಮಿಯ ಮೇಲ್ಮೈಯನ್ನು ತಲುಪುತ್ತವೆ. ಇನ್ನು ಮೂರನೇ ನೋಡಿ, ಮೇಲ್ಮೈ ಅಲೆಗಳು ಅಥವಾ ತೃತೀಯ ಅಲೆ ಅಂತೇಳಿ ಕರಿತೀವಿ. ಇದು ಉದ್ದ ಅಲೆಗಳನ್ನು, ಇದನ್ನು ಉದ್ದ ಅಲೆಗಳಂತ ಕರೀತಾರೆ. ಹಾನಿಕಾರಕ ಅಲೆಗಳು ಕೂಡ ಆಗಿವೆ ಇವು. ನಿಧಾನಗತಿಯಲ್ಲಿ ಏನು ಚಲಿಸ್ತಕ್ಕಂಥ ಅಲೆಗಳು. ಓಕೆ, ಇವು ಹೇಗೆಂದರೆ ಭೂಮಿಯ ಒಳಕೇಂದ್ರದಿಂದ ಹೊರಕೇಂದ್ರಕ್ಕೆ ಬರುವಾಗ ತುಂಬ ನಿಧಾನವಾಗಿ ಹೊರಗೆ ಬರುತ್ತೆ, ಬಟ್ ಅಷ್ಟೇ ಡೇಂಜರ್ ಆಗಿರ್ತಕ್ಕಂಥ ಅಲೆಗಳು ಯಾವಂದರೆ ಮೇಲ್ಮೈ ಅಲೆಗಳು. ಓಕೆ, ನೆಕ್ಸ್ಟ್ ನೋಡೋಣ ಭೂಕಂಪನಕ್ಕೆ ಕಾರಣಗಳು. ಭೂಕಂಪನಕ್ಕೆ ಕಾರಣಗಳು ಜ್ವಾಲಾಮುಖಿಗಳ ಸ್ಫೋಟನೆಯಿಂದ ಆಗ್ಬೋದು ಅಲ್ವಾ. ನೆಕ್ಸ್ಟು ತರಭಂಗದಿಂದ ಭೂರಚನೆಯ ಕಾರಣದಿಂದ ಭೂಮಿಯ ರಚನೆಯಲ್ಲಿ ಏನಾದರೂ ವ್ಯತ್ಯಾಸ ಉಂಟಾದರೂ ಸಹ ನಮಗೆ ಭೂಕಂಪಗಳು ಕಂಡುಬರುತ್ತೆ. ಮಾನವ ನಿರ್ಮಿತ ಅಂಶಗಳಿಂದ ಯಾವ್ಯಾವೆಲ್ಲ ಅಂದರೆ ಈ ಗಣಿಗಾರಿಕೆ ಇರ್ಬೋದು, ಬೃಹತ್ ಅಣೆಕಟ್ಟು ಜಲಾಶಯಗಳು ಇರ್ಬೋದು, ಅಣು ಪರೀಕ್ಷೆ ಮಾಡಲಿಕ್ಕೆ ನಾವೇನು ಬಾಂಬ್ಗಳ ತಯಾರಣೆ ಏನು ಅಣು ಪರೀಕ್ಷೆಯಲ್ಲಿ ನಾವು ಯಥೇಚ್ಛಾಗಿ ನಾವು ಸೌಂಡ್ ಬರುತ್ತೆ. ಸೊ ಅದರಿಂದ ಸಹ ನಮ್ಗೆ ಏನಾಗ್ಬೋದು, ಭೂಕಂಪನಕ್ಕೆ ಕಾರಣ ಆಗ್ಬೋದು. ಈ ಭೂಕಂಪನ ಆಗೋದ್ರಿಂದ ದುಷ್ಪರಿಣಾಮಗಳು ಏನಾಗುತ್ತೆ? ಜೀವ ಹಾನಿ ಉಂಟಾಗುತ್ತೆ, ಆಸ್ತಿಪಾಸ್ತಿ ನಷ್ಟವಾಗುತ್ತೆ, ಭೂಕುಸಿತ ಅಥವಾ ಕ್ಷಿಪ್ರ ಪ್ರವಾಹಕ್ಕೆ ಕಾರಣವಾಗಿ ಅನೇಕ ಜನರು ಸಾವಿಗೀಡಾಗಿರ್ಬೋದು, ಕಟ್ಟಡ, ಸೇತುವೆ, ರಸ್ತೆ, ರೈಲು ಮಾರ್ಗಗಳು ಏನಾಗ್ಬೋದು, ಹಾನಿಗೀಡಾಗಬಹುದು ಅಲ್ವಾ? ಇದಿಷ್ಟು ದುಷ್ಪರಿಣಾಮ ಆದರೆ ಇನ್ನು ಮತ್ತೆ ಪರಿಹಾರ ಉಪಾಯಗಳು ಯಾವೆಲ್ಲ ಇದೆ ಅಂದರೆ, ಗಣಿಗಾರಿಕೆ ಜಲಾಶಯಗಳ ಪ್ರಮಾಣವನ್ನು ಕಡಿಮೆಗೊಳಿಸಬೇಕು. ಏನಲ್ಲ ಅಂದರೆ ಈ ಗಣಿಗಾರಿಕೆ ಜಲಾಶಯಗಳ ಪ್ರಮಾಣವನ್ನು ಕಡಿಮೆಗೊಳಿಸಬೇಕಾಗುತ್ತೆ, ಜನಸಂಖ್ಯೆ ಹೆಚ್ಚಳವನ್ನು ಕಡಿಮೆ ಮಾಡಬೇಕಾಗುತ್ತೆ, ಅರಣ್ಯ ನಾಶವನ್ನು ತಡೆಗಟ್ಟಬೇಕಾಗುತ್ತೆ. ಇದಿಷ್ಟು ಮಾಡೋದ್ರಿಂದ ನಾವು ಭೂಕಂಪನವನ್ನು ತಡಿಬಹುದು. Okay, next concept tsunami. Tsunami is also very important. 2014ರಲ್ಲಿ ಮತ್ತು 2015ರಲ್ಲಿ ಕ್ವಶನ್ ಆಗಿರ್ತಕ್ಕಂಥದ್ದು ಸುನಾಮಿಯ ಮೇಲೆ. ಇದರಲ್ಲಿ ಇಂಗ್ಲೀಷದ ಸ್ಪೆಲ್ಲಿಂಗನ್ನು ನೋಡ್ಕೊಳ್ಳಿ. ಸುನಾಮಿ ಅಂದರೆ ಸು ಟಿ ಸುನಾಮಿ, ಸುನಾಮಿ ಅಲ್ಲಿ ಟಿ ಸೈಲೆಂಟ್ ಆಗುತ್ತೆ, ಹಾಗಾಗಿ ಇದನ್ನು ಸುನಾಮಿ ಅಂತ ಕರಿತೀವಿ. ಸುನಾಮಿ ಬಂದರು ಅಲೆಗಳು ಅಥವಾ ರಕ್ಕಸ ಅಲೆಗಳ ಒಂದು ಸರಣಿಯೇ ಸುನಾಮಿ. ನೋಡಿ, ಸುನಾಮಿ ಅಂದರೆ ಬಂದರು ಅಲೆಗಳ ಅಥವಾ ರಕ್ಕಸ ಅಲೆಗಳ ಒಂದು ಸರಣಿಯೇ ಸುನಾಮಿಯಾಗಿದೆ. ಸಮುದ್ರ ಮತ್ತು ಸಾಗರ ತಳದಲ್ಲಿ ನೋಡಿ, ಸಮುದ್ರ ಮತ್ತು ಸಾಗರದ ತಳದಲ್ಲಿ ಉಂಟಾಗುವಂತಹ ಭೂಕಂಪನಗಳಿಂದ ಸಾಗರಗಳಲ್ಲಿ ಅತಿ ಎತ್ತರವಾಗಿರ್ತಕ್ಕಂಥ ಏನಾಗುತ್ತೆ, ಭೀಕರ ಅಲೆಗಳು ತೀರಕ್ಕೆ ಅಪ್ಪಳಿಸುವಿಕೆಯನ್ನು ನಾವು ಸುನಾಮಿ ಅಂತ ಕರಿತೀವಿ. ಓಕೆ, ಇನ್ನೊಂದ್ಸಲ ನೋಡಿ, ಸಾಗರ ತಳದಲ್ಲಿ ಉಂಟಾಗಿರ್ತಕ್ಕಂಥ ಭೂಕಂಪನಗಳಿಂದ ಸಾಗರಗಳಲ್ಲಿ ಅತಿ ಎತ್ತರವಾಗಿರ್ತಕ್ಕಂಥ ಭೀಕರ ಅಲೆಗಳು ತೀರಕ್ಕೆ ಅಪ್ಪಳಿಸೋದ್ರಿಂದ ನಾವು ಸುನಾಮಿ ಉಂಟಾಗ್ತಾ ಇದೆ. ಓಕೆ, ಈ ಸುನಾಮಿಯ ಅಲೆಗಳ ಎತ್ತರ ಎಷ್ಟು ಅಂದರೆ 10ರಿಂದ 30 ಅಡಿಗಳವರೆಗೆ ಇರುತ್ತೆ. ನೆಕ್ಸ್ಟು ಪ್ರತಿ ಗಂಟೆಗೂ 500 ಕಿಲೋಮೀಟರ್ ವೇಗದಲ್ಲಿ ಚಲಿಸುವಂತಹ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥದ್ದು ಸುನಾಮಿ. ಓಕೆ, ಪ್ರತಿ ಗಂಟೆಗೆ 500 ಕಿಲೋಮೀಟರನ್ನು ಚಲಿಸ್ತಕ್ಕಂತಹ ಸಾಮರ್ಥ್ಯ ಹೊಂದಿರತಕ್ಕಂಥದ್ದು ಸುನಾಮಿಯಾಗಿದೆ. ಈಗ ಸುನಾಮಿ ಸಂಭವಿಸಲಿಕ್ಕೆ ಏನೆಲ್ಲ ಕಾರಣಗಳಿವೆ? ಓಕೆ, ಕಡಲ ತಳದಲ್ಲಿ ಸಂಭವಿಸಿರುವಂತಹ ಭೂಕಂಪನಗಳು ಏನೀಗ ನೀರಿನ ಈ ಕಡಲ ತೀರದ ಕೆಳಭಾಗದಲ್ಲಿ ಏನಾದರೂ ಭೂಕಂಪ ಸಂಭವಿಸಿದರೆ ಅಲ್ಲಿ ಕೂಡ ನಮಗೆ ಸುನಾಮಿ ಸಂಭವಿಸ್ತದೆ. ಕಡಲಾಳದಲ್ಲಿನ ಜ್ವಾಲಾಮುಖಿಗಳು ನೋಡಿ, ಆ ಕಡಲಾಳದಲ್ಲಿ ಜ್ವಾಲಾಮುಖಿ ಏನಾದರೂ ಸಂಭವಿಸಿದ್ರು ಸಹ ನಮಗೆ ಸುನಾಮಿ ಉಂಟಾಗುತ್ತಾರೆ. ನೆಕ್ಸ್ಟು ಭಾರಿ ಸ್ಫೋಟಕ ಭೂಕುಸಿತದಿಂದ ಏನಾದರೂ ಒಂದು ದೊಡ್ಡ ದೊಡ್ಡ ಕಟ್ಟಡದ ವ್ಯವಸ್ಥೆ ಏನಂದರೆ ಭೂಕುಸಿತ ಉಂಟಾದಾಗ ಸಹ ಅಲ್ಲಿ ಸುನಾಮಿ ಉಂಟಾಗುತ್ತದೆ. ಸುನಾಮಿ ಸಂಭವಿಸಿರ್ತಕ್ಕಂಥ ವರ್ಷಗಳು ಮತ್ತು ಯಾವ ಪ್ರದೇಶದಲ್ಲಿ ಅವು ಸಂಭವಿಸಿದ್ವು ಅಂತ ನೋಡ್ತಾ ಹೋಗೋಣ. ಡಿಸೆಂಬರ್ 26, 2004ರಲ್ಲಿ. ಓಕೆ, ಡಿಸೆಂಬರ್ 26, 2004ರಲ್ಲಿ ಭಾರತದಲ್ಲಿ ಒಂದ್ಸಲ ಏನಾಯಿತು, ಸುನಾಮಿ ನಡೀತು. ಇಂಡೋನೇಷ್ಯಾ, ಚೆನ್ನೈ, ಥೈಲ್ಯಾಂಡು, ಈ ಪುಕೆಟ್ ಕಡಲ ಮಲೇಷಿಯಾ ಮತ್ತು ಈ ಪುಂಗುಕ್ವಿ ದ್ವೀಪಗಳಂತೇಳಿ ಕರಿತೀವಿ, ಅಂಥ ಪ್ರದೇಶಗಳಲ್ಲಿ ಸಹ ನಮಗೆ ಸುನಾಮಿ ಕಂಡುಬಂತು 2004ರಲ್ಲಿ. ಓಕೆ, ಮಾರ್ಚ್ 11 2011ರಲ್ಲೂ ಸಹ ಶ್ರೀಲಂಕಾದ ಈ ಕೊಲಂಬೋ ನೋಡಿ, ಶ್ರೀಲಂಕಾದ ದಕ್ಷಿಣ ಕೊಲಂಬೋದಲ್ಲಿ, ಜಪಾನಿನ ಈ ಫುಕುಶಿಮೋ, ಸೇಂದ್ರೆ, ಮಿಯಾಗಿ ಪ್ರದೇಶದಲ್ಲಿಯೂ ಸಹ ನಮಗೆ ಏನು ಬಂತು, ಸುನಾಮಿಗಳು ಕಂಡುಬಂದವು. ಓಕೆ, ಈ ಸುನಾಮಿಯಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳೇನಾಗಿದ್ರೆ, ಓಕೆ, ಆಸ್ತಿ ಪಾಸ್ತಿ ಹಾನಾಗುತ್ತೆ, ಜೀವ ಹಾನಿ ಉಂಟಾಗುತ್ತೆ, ಕಡಲ ತೀರದಲ್ಲಿರ್ತಕ್ಕಂತಹ ಜನರ ಜೀವಕ್ಕೆ ಏನಾಗುತ್ತೆ, ಅಪಾಯ ಉಂಟಾಗಬಹುದು, ಪ್ರವಾಸಿಗರು ಕೂಡ ಇದಕ್ಕೆ ಅಪಾಯಕ್ಕೆ ಒಳಗಾಗಬಹುದು ಅಲ್ವಾ. ಇದಿಷ್ಟು ದುಷ್ಪರಿಣಾಮ. ಆದರೆ ಈ ಭೂಕಂಪನದಲ್ಲಿರ್ತಕ್ಕಂತಹ ಭೂಕಂಪನ ದಾಖಲೆಯ ಕೇಂದ್ರಗಳು, ಈ ಭೂಕಂಪನ ದಾಖಲೆ ಕೇಂದ್ರಗಳಲ್ಲಿ ಇದ್ರ ಮೇಲೆ ಕೂಡ ಒಂದು ಕ್ವಶನ್ ಬಂದಿದೆ, ಹಾಗಾಗಿ ಇದನ್ನು ತಗೊಂಡಿದ್ದೀನಿ. ಈ ಭೂಕಂಪನ ದಾಖಲೆಯ ಕೇಂದ್ರಗಳಲ್ಲಿ ಅಂದರೆ ಎಷ್ಟು 5 ವಲಯಗಳಿವೆ ನಮಗೆ ಸದ್ಯಕ್ಕೆ. ಗೌರಿಬಿದನೂರಿದೆ, ಕೊಡೈಕೆನಾಲ್ ಇದೆ, ಪುಣೆ ಇದೆ, ಓಕೆ, ಹೈದರಾಬಾದ್ ಇದೆ, ಡೆಹ್ರಾಡೂನ್ ಇದೆ. ಈ 5 ವಲಯಗಳಲ್ಲಿ ನಮ್ಮ ಕರ್ನಾಟಕ ಕೂಡ ಒಂದಿದೆ ಅನ್ನೋದಕ್ಕೆ ನಮ್ಮ ಹೆಮ್ಮೆ ಅಲ್ವಾ. ಸೊ ಈ ಭೂಕಂಪನ ದಾಖಲೆಯ ಕೇಂದ್ರಗಳಲ್ಲಿ ಗೌರಿಬಿದನೂರು ಇದೆ ನೋಡಿ ಇಲ್ಲಿ. ಇದು ಗೌರಿಬಿದನೂರು ಕರ್ನಾಟಕದ ಕೇಂದ್ರ ಭಾಗ. ಓಕೆ, ಕರ್ನಾಟಕದಲ್ಲಿರ್ತಕ್ಕಂಥದ್ದು. ಇದ್ರ ಮೇಲೆ ಕೂಡ ಒಂದು ಕ್ವಶನ್ ಕೇಳಿದ್ದಾರೆ. ಈ ಭೂಕಂಪನ ವಲಯದ 5 ವಲಯಗಳಲ್ಲಿ ಕರ್ನಾಟಕ ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಅದನ್ನ ನೆಕ್ಸ್ಟ್ ಕ್ವಶನ್ ತೊಗೊಂಡಿದ್ದೀನಿ ನಾನು, ಡಿಸ್ಕಸ್ ಮಾಡೋಣ. ಓಕೆ, ಗೌರಿಬಿದನೂರು ಅಂದರೆ ಇದು ಕರ್ನಾಟಕ ಆಯಿತು. ಕೊಡೈಕೆನಾಲ್ ಅಂದರೆ ಇದು ತಮಿಳುನಾಡು. ಕೊಡೈಕೆನಾಲ್ ಎಲ್ಲಿ ಬರುತ್ತೆ ಅಂದರೆ ತಮಿಳುನಾಡಿನಲ್ಲಿ. ಪುಣೆ ಅನ್ನೋದು ಮಹಾರಾಷ್ಟ್ರದಲ್ಲಿ ಬರುತ್ತೆ, MH. Hyderabad ತೆಲಂಗಾಣದಲ್ಲಿ. ಓಕೆ, ತೆಲಂಗಾಣ. ಡೆಹ್ರಾಡೂನ್ ಅಂತ ಇದೆ ನೋಡಿ, ಉತ್ತರಾಖಂಡದಲ್ಲಿ ಕಂಡು ಬರ್ತಕ್ಕಂಥದ್ದು. ಈ 5 ಭಾರತದಲ್ಲಿ ಇರ್ತಕ್ಕಂತಹ ಭೂಕಂಪನ ದಾಖಲೆ ಕೇಂದ್ರಗಳಾಗಿವೆ. ಸುನಾಮಿಯನ್ನು ಪತ್ತೆ ಹಚ್ಚಲಿಕ್ಕೆ ಯಾವೆಲ್ಲ ಮಾರ್ಗೋಪಾಯಗಳು ನಮ್ಮಲ್ಲಿ ಇದೆ ಅಂದರೆ, ಸೊ ಸುನಾಮಿಯನ್ನು ಪತ್ತೆ ಹಚ್ಚಲು ಉಪಗ್ರಹಗಳನ್ನು ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಳ್ಬೇಕು. ನೋಡಿ, ಸುನಾಮಿಯನ್ನು ಪತ್ತೆ ಹಚ್ಚಲಿಕ್ಕೆ ಉಪಗ್ರಹಗಳ ಕಾರ್ಯಾಚರಣೆ ನಡೆಸಬೇಕು. ನೆಕ್ಸ್ಟು, ಈ ಕಡಲ ತೀರದಲ್ಲಿ ಪ್ರಬಲ ತಡೆಗೋಡೆಗಳನ್ನು ನಿರ್ಮಿಸಬೇಕು. ಈಗೇನು ಈ ಕಡೆ ಈ ಕಡೆ ಕಡಲ ತೀರ ಇದ್ದಾವೆ ಅಂದರೆ ಅಲ್ಲಿ ಪ್ರಬಲವಾಗಿರ್ತಕ್ಕಂಥ ದಟ್ಟವಾಗಿರ್ತಕ್ಕಂಥ ಗೋಡೆಗಳನ್ನು ನಿರ್ಮಿಸಬೇಕು ಅಂತ ಹೇಳ್ತಿದ್ದಾರೆ. ನೆಕ್ಸ್ಟು, ಸುನಾಮಿಯ ಬಗ್ಗೆ ಸೂಕ್ತ ತಿಳುವಳಿಕೆಯನ್ನು ಜನರಿಗೆ ಒದಗಿಸಬೇಕು. ಓಕೆ, ಇಷ್ಟು ಸಮಯಕ್ಕೆ ಇಷ್ಟು ಇದಕ್ಕೆ ನಾವು ಏನು ಸುನಾಮಿ ಸಂಭವಿಸಬಹುದು ಅನ್ನುವಂಥ ಮುನ್ಸೂಚನೆಯನ್ನು ಕೊಡ್ತಾ ಹೋಗಬೇಕು. ಕಡಲ ತೀರದಲ್ಲಿ ಸಾಧ್ಯವಿದ್ದಷ್ಟು ಪ್ರತಿಬಂಧಕ ಉಪಾಯಗಳನ್ನು ಮಾಡಬೇಕು. ನೋಡಿ, ಸಾಧ್ಯವಾದಷ್ಟು ನಾವು ಪ್ರತಿಬಂಧಕ ಉಪಾಯಗಳನ್ನು, ಆಲ್ಟರ್ನೇಟಿವ್ ಸೊಲ್ಯೂಷನನ್ನು ತಗೊಳ್ಳೇಬೇಕು. ಈ ಸುನಾಮಿಯ ಆಗಮನದ ಸಂದೇಶವನ್ನು ತ್ವರಿತಗತಿಯಲ್ಲಿ ನಾವೇನು ಮಾಡಬೇಕು, ಪ್ರಸಾರ ಮಾಡಬೇಕು ಅಲ್ವಾ. ಈಗ ಈ ಸುನಾಮಿ ಸಂಭವಿಸ್ತಿದೆ ಅಂತ ಗೊತ್ತಾದ ತಕ್ಷಣ ಅಲ್ಲಿಯ ಕಡಲ ತೀರದ ಜನರಿಗೆ ನಾವು ಒಂದು ಯಾವುದಾದ್ರೂ ಮೂಲಕ ನಾವು ಮೆಸೇಜನ್ನು ಅತಿ ವೇಗವಾಗಿ ಪ್ರಸಾರ ಮಾಡಬೇಕು ಮತ್ತು ಜನರನ್ನು ಕಡಲ ತೀರದಿಂದ ಶೀಘ್ರವಾಗಿ ರವಾನಿಸುವಂತಹ ವ್ಯವಸ್ಥೆಯನ್ನು ಕಲ್ಪಿಸಬೇಕಾಗುತ್ತೆ. ಈ ಪರಿಸರ ವಿನಾಶಕಾರಿಯಾಗಿರ್ತಕ್ಕಂತಹ ಕಾರ್ಯಗಳಲ್ಲಿ ಜನರು ಭಾಗಿಯಾಗದಂತೆ ನೋಡಿ, ಪರಿಸರ ವಿನಾಶಕಾರಿಯಾಗಿರ್ತಕ್ಕಂತಹ ಕೆಲಸ ಕಾರ್ಯ ಆಗಬೇಕು, ಕಾರ್ಯಗಳಲ್ಲಿ ಜನರು ಭಾಗಿಯಾಗದಂತೆ ಅಲ್ಲಿ ನಿಷೇಧವನ್ನು ಹೇರಬೇಕು ಸರ್ಕಾರ. ಓಕೆ, ಇವಿಷ್ಟು ಏನಪ್ಪ ಅಂದರೆ ಈ ಸುನಾಮಿಯ ಬಗ್ಗೆ ಆಯಿತು. ನೆಕ್ಸ್ಟು ಮಾನವನಿಂದ ಸಂಭವಿಸ್ತಕ್ಕಂಥ ವಿಪತ್ತುಗಳು ನೋಡೋಣ. ಇವಿಷ್ಟು ಏನಂದರೆ ನೈಸರ್ಗಿಕ ವಿಪತ್ತುಗಳು ಅಂತ ಹೇಳಿದ್ವಿ. ಓಕೆ, ಇವು ನೈಸರ್ಗಿಕ ವಿಪತ್ತುಗಳಾದರೆ ಈಗ ಮಾನವನಿಂದ ಸಂಭವಿಸಿರ್ತಕ್ಕಂತಹ ವಿಪತ್ತುಗಳು ಯಾವ್ಯಾವು ನೋಡಿ. ಮಾನವನಿಂದ ಸಂಭವಿಸಿರ್ತಕ್ಕಂಥ ವಿಪತ್ತುಗಳಲ್ಲಿ ಫಸ್ಟು ಓಝೋನ್ ಪದರದ ನಾಶ. ನೋಡಿ, ಮಾನವನಿಂದ ಸಂಭವಿಸುವಂಥ ವಿಪತ್ತುಗಳಲ್ಲಿ ಫಸ್ಟು ಓಝೋನ್ ಪದರದ ನಾಶ. ಓಝೋನ್ ಪದರದ ನಾಶ. ಹಾಗಿದ್ರೆ ಓಝೋನ್ ಪದರ ಅಂದರೆ ಏನು? ಓಝೋನ್ ಲೇಯರ್, ಓಝೋನ್ ಅನಿಲವು ಸೂರ್ಯನ ಅತಿನೇರಳೆಯ ಕಿರಣಗಳನ್ನು ಸೂಸುತ್ತವೆ. ನೋಡಿ, ಓಝೋನ್ ಅನಿಲವು ಸೂರ್ಯನ ಅತಿನೇರಳೆಯ ಕಿರಣಗಳನ್ನು ಸೂಸುತ್ತವೆ. ಓಝೋನ್ ಅನ್ನ ರಾಸಾಯನಿಕ ಸಂಕೇತ ಏನು ಅಂತ ಕೇಳಿದರೆ ಕ್ವಶನ್ನ, ಓಝೋನನ ರಾಸಾಯನಿಕ ಸಂಕೇತ ಏನು ಅಂತ ಕೇಳಿದರೆ ವೆರಿ ಇಂಪಾರ್ಟೆಂಟ್ ಇದು. 2013 ಅಥವಾ 14ರಲ್ಲಿ. ಓಕೆ, 2014ರಲ್ಲಿ ಕೇಳಿರ್ತಕ್ಕಂತಹ ಕ್ವಶನ್ ಇದು. ಓಝೋನ್ ರಾಸಾಯನಿಕ ಸಂಕೇತ O3ನ, O2ನ, O3 ಏನು, O4 ಈ ಥರ ಏನೋ ಕೊಟ್ಟಿದ್ದಾರೆ. ನಾನು ಕ್ವಶನ್ ತೊಗೊಂಡಿದ್ದೇನೆ, ಆಮೇಲೆ ಡಿಸ್ಕಸ್ ಮಾಡೋಣ. ಓಝೋನ್ನ ರಾಸಾಯನಿಕ ಸಂಕೇತ ಯಾವುದು ಅಂತಂದರೆ that is O3. Okay, ರಕ್ಷಣಾ ಕೊಡೆಯ ಇದೇನು ಓಝೋನ್ಗೆ ಇದು ಒಂದು ರಕ್ಷಣಾ ಕೊಡೆಯಾಗಿದೆ. ಭೂಮಿಯಿಂದ ಸುಮಾರು 10ರಿಂದ 30 ಕಿಲೋಮೀಟರ್ ಎತ್ತರದಲ್ಲಿ, ನೋಡಿ, ಭೂಮಿಯಿಂದ ಸುಮಾರು 10ರಿಂದ 30 ಕಿಲೋಮೀಟರ್ ಎತ್ತರದವರೆಗೆ ಹೊರಹೊಮ್ಮುವಂಥ ಹಾನಿಕಾರಕ ಅತಿನೇರಳೆ ಕಿರಣಗಳಿಂದ ಈ ಜೀವ ಸಂಕುಲವನ್ನು ರಕ್ಷಿಸುವಂಥ ಅನಿಲಗಳ ಪದರವಾಗಿದೆ. ಯಾವುದಂದ್ರೆ ಓಝೋನ್ ಪದರ. ಓಝೋನ್ ಪದರ ಕೇವಲ 3 ಮಿಲಿಮೀಟರ್ ಮಿಮಿ ಆಗಿದೆ. ಸಾರಿ, ಇಲ್ಲಿ ಕೇವಲ 3 ಮಿಲಿಮೀಟರ್ ತಿಳಿ ಹಳದಿ ನೀಲಿ ಬಣ್ಣವನ್ನು ಹೊಂದಿದ್ದು ಇದು ವಿಷಕಾರಿಯಾಗಿರ್ತಕ್ಕಂಥ ಅನಿಲವಾಗಿದೆ. ಓಕೆ, ಓಝೋನ್ ಪದರಿನ ವಿನಾಶಕ್ಕೆ ಏನೆಲ್ಲ ಕಾರಣಗಳಿವೆ ಆಗಿದ್ರೆ ಜೈವಿಕ ಇಂಧನಗಳ ಬಳಕೆಯಿಂದ ಓಝೋನ್ ನಾಶವಾಗ್ತಾ ಇದೆ, ರಾಸಾಯನಿಕ ರಸಗೊಬ್ಬರಗಳಿಂದ ಇಂಧನ ನಾಶವಾಗ್ತಾ ಇದೆ, ಈ ಸೂಪರ್ಸೋನಿಕ್ ಏರ್ಕ್ರಾಫ್ಟರ್ಗಳು ಬಿಡ್ತಕ್ಕಂತಹ ಹೊಗೆಯಿಂದ ಕೂಡ ನಮಗೆ ಓಝೋನ್ ಪದರಿನ ನಾಶವಾಗ್ತಾ ಇದೆ, ಈ ಪರಮಾಣು ಸಿಡಿತದ ಪ್ರಯೋಗದಿಂದ ಸಹ ನಮಗೆ ಓಝೋನ್ ಪದರದ ನಾಶವಾಗ್ತಾ ಇದೆ, ಈ ಬ್ರೂಮಿನ್ ಅನಿಲ ಇದೆ, ಈ ಬ್ರೂಮಿನ್ ಅನಿಲದಿಂದ ಕೂಡ ನಮಗೆ ಏನಾಗ್ತಾ ಇದೆ ಅಂದರೆ ಓಝೋನ್ ಪದರಿಗೆ ವಿನಾಶ ಉಂಟಾಗ್ತಾ ಇದೆ. ಓಕೆ, ದುಷ್ಪರಿಣಾಮಗಳೇನು ಆಗಿದ್ರೆ ಓಝೋನ್ ಪದರದಿಂದ ಕಿರಣಗಳು ಭೂಮಿಯನ್ನು ಸುಲಭವಾಗಿ ತಲುಪಿಬಿಡುತ್ತೆ. ಇಲ್ಲಿ ತಲುಪಿದ ಸೂರ್ಯನ ಕಿರಣಗಳು ಸುಲಭವಾಗಿ ತಲುಪಿದ ನಂತರ ಇಲ್ಲಿರ್ತಕ್ಕಂತಹ ದಟ್ಟವಾಗಿರ್ತಕ್ಕಂತಹ ಕಟ್ಟಡ ಗೋಡೆಗಳ ಮೇಲೆ, ಓಕೆ, ಅದು ಸ್ನೋ ಎಲ್ಲ ಬಿದ್ದುಬಿಟ್ಟು ಏನಾಗುತ್ತೆ, ಹಾಳಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ತಾಜ್ ಮಹಲನ್ನು ನೋಡ್ರಿ, ಯಾವ ರೀತಿ ಅದು ಅಧೋಗತಿಗೆ ತಲುಪಲಿಕ್ಕೆ ಬಂದಿದೆ ಅಂದರೆ ಅದಕ್ಕೆ ಮುಖ್ಯ ಕಾರಣನೇ ಓಝೋನ್ ಪದರದ ನಾಶ ಆಗ್ತಾ ಇರ್ತಕ್ಕಂಥ ಕಾರಣ.
ನೆಕ್ಸ್ಟ್ ಎರಡನೇದು, ಮಾನವನ ಶರೀರಕ್ಕೆ ಹಾನಿ, ಚರ್ಮ ಕ್ಯಾನ್ಸರ್ ಬರಬಹುದು. ನೋಡಿ, ಚರ್ಮ ಕ್ಯಾನ್ಸರ್ ಬರೀ ಮಾನವನ ಶರೀರಕ್ಕೆ ಅಂತಲ್ಲ, ಎಲ್ಲ ಪ್ರಾಣಿಗಳ ಶರೀರಕ್ಕೂ ಸಹ ತಮ್ಮ ಚರ್ಮದ ಮೇಲೆ ಕ್ಯಾನ್ಸರ್ ಉಂಟಾಗಬಹುದು. ಸಸ್ಯಗಳ ಬೆಳವಣಿಗೆ ಕುಂಠಿತವಾಗಬಹುದು. ಓಕೆ, ಸಸ್ಯಗಳ ಬೆಳವಣಿಗೆ ಕುಂಠಿತವಾಗಬಹುದು. ಜಲಚರಗಳಿಗೆ ಹಾನಿ ಉಂಟಾಗುತ್ತೆ. ಜಲಚರ ಪ್ರಾಣಿಗಳಿಗೂ ಸಹ ಸೂರ್ಯನ ಕಿರಣಗಳು ಸರಿಯಾಗಿ ಬೀಳದೇ ಇದ್ದರೆ ಅಲ್ಲಿರ್ತಕ್ಕಂಥ ಜಲಚರ ಪ್ರಾಣಿಗಳು ಸಹ ಏನಾಗ್ತವೆ, ಮರಣ ಹೊಂದುತ್ತವೆ. ಮಾನ್ಸೂನ್ ಮಳೆ ಬದಲಾವಣೆ ಸಂಭವಿಸಬಹುದು ಅಲ್ವಾ? ಈ ಓಝೋನ್ ಪದರದ ನಾಶದಿಂದ ಮಾನ್ಸೂನ್ ಮಳೆಯ ಬದಲಾವಣೆ ಕೂಡ ಸಂಭವಿಸಬಹುದು. ಸಮುದ್ರ ಮಟ್ಟದ ಎತ್ತರ ಕೂಡ ಅಧಿಕವಾಗಿ ಅಲ್ಲಿಯೂ ಸಹ ಏನಾಗ್ಬೋದು, ಈ ಥರ ಭೂಕಂಪ, ಸುನಾಮಿಗಳಂತಹ ಹಾನಿಕರ ಘಟನೆಗಳು ಏನು ಮಾಡ್ಬೋದು, ಸಂಭವಿಸ್ಬೋದು. ಓಕೆ, ಈಗ ನಾವು ಓಝೋನ್ ಪದರವನ್ನು ತಡೆಗಟ್ಟಲಿಕ್ಕೆ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬಹುದು ಹಾಗಿದ್ರೆ ನೋಡ್ತಾ ಹೋಗೋಣ. ಜೈವಿಕ ಇಂಧನಗಳ ಬಳಕೆ ನಿಯಂತ್ರಣ ಮಾಡ್ಬೇಕು ನಾವು ಫಸ್ಟು. ಓಕೆ, ಜೈವಿಕ ಇಂಧನಗಳ ಬಳಕೆ ಮಾಡೋದು, ಅರಣ್ಯವನ್ನು ಅಭಿವೃದ್ಧಿ ಮಾಡಬೇಕು, ಓಝೋನ್ ಪದರಕ್ಕೆ ಅಪಾಯದ ಚಟುವಟಿಕೆಗಳನ್ನು ನಿರ್ಬಂಧಿಸಬೇಕು. ಈ ಮನೆಯಲ್ಲಿ ಅಳವಡಿಸಿರ್ತಕ್ಕಂಥ ರೆಫ್ರಿಜರೇಟರ್ಗಳಿಂದ ಸಹ ನಮಗೆ ಓಝೋನ್ ಪದರಿಗೆ ವಿನಾಶಕ್ಕೆ ಕಾರಣವಾಗಿರ್ತಕ್ಕಂಥ ಅಂಶ ಕೂಡ ಆಗಿದೆ. ನೆಕ್ಸ್ಟು ಈ ಪ್ರಮಾಣ ಸಿಡಿತದ ಪ್ರಯೋಗಗಳನ್ನು, ಪ್ರಮಾಣ ಸಿಡಿತ ಅಲ್ಲ, ಇದು ವಿಮಾನ ಆಗಬೇಕಾಗಿದೆ. ಓಕೆ, ಈ ವಿಮಾನ ಸಿಡಿತದ ಪ್ರಯೋಗಗಳನ್ನು ನಿಷೇಧ ಮಾಡಬೇಕು. ಈಗ ಯಾವುದಾದ್ರೂ ಒಂದು ನಾವು ಜೆಟ್ ವಿಮಾನವನ್ನು ಹಾರಾಟ ಮಾಡಿಸ್ಲಿಕ್ಕೆ ಪ್ರಯೋಗ ಕೈಗೊಳ್ತೀವಿ, ಆ ಥರ ಪ್ರಯೋಗ ಕೈಗೊಳ್ಳೋದ್ರಿಂದ ಸಹ ನಮಗೆ ಓಝೋನ್ ಪದರದ ವಿನಾಶಕ್ಕೆ ಕಾರಣವಾಗ್ಬೋದು. ನೆಕ್ಸ್ಟು ವಾಯು ಮಾಲಿನ್ಯವಾಗದಂತೆ ನಾವು ಕ್ರಮವನ್ನು ಕೈಗೊಳ್ಳಬೇಕು. ಓಕೆ, ವಾಯು ಮಾಲಿನ್ಯ ಆಗದಂತೆ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಬಟ್ ಅದು ಈಗ ಸದ್ಯ ಕಷ್ಟ ಸಾಧ್ಯ ಆಗಿರ್ತಕ್ಕಂಥ ವಿಚಾರ. ಯಾಕೆಂದರೆ ಈಗ ದಟ್ಟವಾಗಿರ್ತಕ್ಕಂಥ ಈ ಭಾರಿ ವಾಹನಗಳಿಂದ, ಓಕೆ, ಟ್ರಾಫಿಕ್ನಿಂದ ಹಲವಾರು ನಮಗೆ ವಾಯು ಮಾಲಿನ್ಯ ಉಂಟಾಗ್ತಾನೆ ಇದೆ. ಸೊ ಇದರಿಂದ ನಾವು ಕಷ್ಟ ಸಾಧ್ಯ ಆಗುತ್ತೆ ಓಝೋನ್ ಪದರದ ನಾಶ ತಡೆಗಟ್ಟಲಿಕ್ಕೆ. ರಾಸಾಯನಿಕ ಗೊಬ್ಬರಗಳನ್ನು ಮಿತವಾಗಿ ಬಳಸ್ಬೋದು. ಓಕೆ, ಇದು ಒಂದು ಮಿತವಾಗಿ ಬಳಸಲಿಕ್ಕೆ ಟ್ರೈ ಮಾಡ್ಬೋದೇ ಹೊರತು ಈ ವಾಯು ಮಾಲಿನ್ಯವನ್ನು ತಡೆಗಟ್ಟಲಿಕ್ಕೆ ಕಷ್ಟ ಸಾಧ್ಯ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ನೋಡೋಣ. ಇದಿಷ್ಟು ಏನಂದರೆ ಈ ಓಝೋನ್ ಪದರದ ನಾಶಕ್ಕೆ ಕಾರಣ ಆಗಿರ್ತಕ್ಕಂಥ ಕಾರಣಗಳು, ಓಝೋನ್ ಪದರ ದುಷ್ಪರಿಣಾಮಗಳು, ಓಝೋನ್ ಪದರವನ್ನು ಹೇಗೆ ನಾವು ತಡೆಗಟ್ಟುವ ಕ್ರಮಗಳು ಯಾವೆ ಅಂತ ನೋಡ್ತೀವಿ. ಈಗ ನಾವು ಹಸಿರು ಮನೆ ಪರಿಣಾಮ ನೋಡ್ತಾ ಹೋಗೋಣ. Green house effect. Green house ಎಫೆಕ್ಟಲ್ಲಿ ಹಸಿರು ಮನೆ ಪರಿಣಾಮ ಸೂರ್ಯನಿಂದ ಬರುವಂತಹ ಕಿರಣಗಳು ಭೂಮಿಯ ಮೇಲ್ಮೈಗೆ ತಲುಪಿ ಅದನ್ನು ಬಿಸಿ ಮಾಡ್ತಾ ಹೋಗುತ್ತೆ. ನೋಡಿ, ಸೂರ್ಯನಿಂದ ಬೀಳ್ತಕ್ಕಂತಹ ಕಿರಣಗಳು ಭೂಮಿಯ ಮೇಲ್ಮೈಗೆ ತಲುಪಿ ಅದನ್ನು ಬಿಸಿ ಮಾಡುತ್ತೆ. ಆ ಬಿಸಿಯೊಂದರ ಭಾಗವು ಉಷ್ಣ ಕಿರಣಗಳ ಇನ್ಫ್ರಾರೆಡ್ ರೇಸ್ ಅಂತ ಏನು ಕರಿತೀವಿ, ಏನು ಇನ್ಫ್ರಾರೆಡ್ ರೇಸ್ ರೂಪದಲ್ಲಿ ಮರುಭೂಮಿಗೆ ಹೊರ ಹೋಗಲಿಕ್ಕೆ ಪ್ರಯತ್ನಿಸುತ್ತದೆ. ಓಕೆ, ಮರು ಭೂಮಿಗೆ ಹೊರ ಹೋಗಲಿಕ್ಕೆ ಪ್ರಯತ್ನ ಮಾಡುತ್ತೆ. ಆದರೆ ವಾತಾವರಣದಲ್ಲಿರ್ತಕ್ಕಂತಹ ಕೆಲವು ಅನಿಲಗಳು ಹಸಿರು ಮನೆಗಳಾಗಿರ್ತವೆ. ಆ ಉಷ್ಣ ಕಿರಣಗಳನ್ನು ಹಿಡಿದುಕೊಂಡು ಭೂಮಿಯನ್ನು ಮತ್ತಷ್ಟು ಬಿಸಿ ಮಾಡುತ್ತೆ. ಯಾವುದು? ಈ ಹಸಿರು ಮನೆ ಪರಿಣಾಮ. ಅದನ್ನೇ ನಾವು ಹಸಿರು ಮನೆ ಪರಿಣಾಮ ಅಂತ ಕರಿತೀವಿ. ಟೋಟಲಿ ನಾವು ಹಸಿರು ಮನೆ ಪರಿಣಾಮ ಅಂದರೆ ಏನು ಅಂದರೆ, ವಾತಾವರಣದಲ್ಲಿರ್ತಕ್ಕಂತಹ ಅನಿಲಗಳ ಕಾರಣದಿಂದ ಭೂಮಿ ಬಿಸಿಯಾಗಬಹುದು. ನೋಡಿ, ಭೂಮಿ ಬಿಸಿಯಾಗಿ ಹಸಿರು ಮನೆಯ ಪರಿಣಾಮವನ್ನು ಉಂಟು ಮಾಡುತ್ತೆ. ಓಕೆ, ಇದನ್ನು ನೋಡಿ, KSET 2015ರಲ್ಲಿ ಅಥವಾ 14ರಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ನು, ಭೂಮಿಯ ವಾತಾವರಣದಲ್ಲಿ ಅಥವಾ ವಾತಾವರಣದಲ್ಲಿ ಅನಿಲಗಳ ಕಾರಣದಿಂದ, ನೋಡಿ ಭೂಮಿಯಲ್ಲಿ ಒಂದು ನಿಮಿಷ, ವಾತಾವರಣದಲ್ಲಿ ಅನಿಲಗಳ ಕಾರಣದಿಂದಾಗಿ ಭೂಮಿ ಬಿಸಿಯಾಗುವುದನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಇನ್ನೊಂದ್ಸಲ ನೋಡಿ, ವಾತಾವರಣದಲ್ಲಿ ಅನಿಲಗಳ ಕಾರಣದಿಂದ ಭೂಮಿಯು ಬಿಸಿಯಾಗುವುದು, ಇಲ್ಲಿ ಒಂದು ಸ್ವಲ್ಪ ಕೆಳಗೆ ಹೋಗಿದೆ, ಭೂಮಿ ಬಿಸಿಯಾಗುವುದನ್ನು ಏನೆಂದು ಕರೆಯುತ್ತಾರೆ ಅಂತ ಕ್ವಶನ್ ಕೇಳಿದ್ದಾರೆ. ಅದನ್ನು ನಾವು ಹಸಿರು ಮನೆಯ ಪರಿಣಾಮ ಅಂತೇಳಿ ಕರೀತಾರೆ. ಓಕೆ, ನೆಕ್ಸ್ಟ್ ನೋಡಿ, ಒಂದಷ್ಟು ಕ್ವಶನ್ಗಳನ್ನ ತೊಗೊಂಡು ಬಂದಿದ್ದೀನಿ ನಾನು. 2014 ಮತ್ತು 2013, 2015ರಲ್ಲಿ ಕೇಳಿರ್ತಕ್ಕಂತಹ ಕ್ವಶನ್ ಇವತ್ತಿನ ಕ್ಲಾಸ್ ಮೇಲೆ. ಓಕೆ, KSET 2013ರಲ್ಲಿ ಭೂಕಂಪಗಳಿಗೆ ಸಂಬಂಧಿಸಿದ ಡ್ಯಾಶ್ ರ ವಲಯದಲ್ಲಿ ಕರ್ನಾಟಕ ರಾಜ್ಯ ಇದೆ. ನೋಡಿ ಇನ್ನೊಂದ್ಸಲ, ಭೂಕಂಪಗಳಿಗೆ ಸಂಬಂಧಿಸಿದಂತೆ ಡ್ಯಾಶರ ವಲಯದಲ್ಲಿ ಕರ್ನಾಟಕ ರಾಜ್ಯ ಕೂಡ ಹೊಂದಿದೆ. 1ರಿಂದ 8, 1ರಿಂದ 5, 2ರಿಂದ 3, 4ರಿಂದ 5. ನಾನು ಆಗಲೇ ಡಿಸ್ಕಸ್ ಮಾಡಿದ್ದೀನಿ, ಇದನ್ನು ಒಂದ್ಸಲ ನೋಡ್ಕೊಂಬರೋಣ. ಭೂಕಂಪನದ ವಲಯಗಳು 5 ವಲಯಗಳನ್ನು ಹೇಳಿದೆ ನಾನು. ನೋಡಿ ಇಲ್ಲಿದೆ ಭೂಕಂಪನದ 5 ವಲಯಗಳಿವು, ಈ ದಾಖಲಾ ಕೇಂದ್ರಗಳಂತೇಳಿ. ಗೌರಿಬಿದನೂರು, ಕೊಡೈಕೆನಲ್ಲು, ಪುಣೆ, ಡೆಹ್ರಾಡೂನು, ಹೈದರಾಬಾದು. ಈ 5ರಲ್ಲಿ ಭಾರತ ಅಥವಾ ನಮ್ಮ ಕರ್ನಾಟಕ ಎಷ್ಟರಲ್ಲಿ ಒಂದಿದೆ ಅಂತ ಕೇಳ್ತಾ ಇದ್ದಾರೆ. ಓಕೆ, ಇರದೇ 5 ವಲಯಗಳು ಪ್ರಸ್ತುತ ಒಂದೇನೋ ಘೋಷಣೆ ಮಾಡಿದ್ದಾರೆ, ಬಟ್ ಅದನ್ನಿನ್ನ ಕಾರ್ಯರೂಪಕ್ಕೆ ಬಂದಿಲ್ಲ. ಗೌರಿಬಿದನೂರು, ಕೊಡೈಕೆನಲ್ಲು, ಪುಣೆ, ಹೈದರಾಬಾದು, ಡೆಹ್ರಾಡೂನ್ ಈ 5ರಲ್ಲಿ ಸಹ ನಮ್ಮ ಕರ್ನಾಟಕ ಎಷ್ಟರ ಭಾಗದಲ್ಲಿ ಒಂದಿದೆ ಅಂತ ಕೇಳಿದರೆ ಈ 5 ಇದ್ದಾವೆ. ಓಕೆ, 5 ಇದ್ದಾವೆ, 5ರಲ್ಲಿ ನಮ್ಮ ಕರ್ನಾಟಕ ಕೂಡ ಒಂದಿದೆ. ಓಕೆ, ಅದೇ ಕ್ವಶನ್ನು. ಓಕೆ, ಅರ್ಥ ಮಾಡಿಕೊಂಡ್ರೆ ಮಾತ್ರ ಇದು ಗೊತ್ತಾಗುತ್ತೆ, ಇಲ್ಲಾಂದ್ರೆ ಗೊತ್ತಾಗಲ್ಲ. 1ರಿಂದ 6, 1ರಿಂದ 5. The right answer is C. Okay, 1ರಿಂದ 5, ಏನು 5 ನಾವು ವಲಯಗಳನ್ನು ಭೂಕಂಪನ ಕೇಂದ್ರಗಳನ್ನು ನೋಡಿದ್ವಲ್ಲ, ಆ 5ರಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಈ ಗೌರಿಬಿದನೂರು ಕೂಡ ಒಂದಾಗಿದೆ. ಓಕೆ, ನಂಬರ್ 1 ಸ್ಥಾನದಲ್ಲಿದೆ ಭೂಕಂಪನಕ್ಕೆ ಸಂಬಂಧಿಸಿದಂತಹ ವಲಯ. ಎರಡನೇ ಕ್ವಶನ್ ನೋಡಿ, ವಾತಾವರಣದಲ್ಲಿರುವಂತಹ ಅನಿಲಗಳ ಕಾರಣದಿಂದ ಭೂಮಿ ಬಿಸಿಯಾಗುವುದನ್ನು ಏನೆಂದು ಕರೆಯುತ್ತಾರೆ? ಈಗರ ಡಿಸ್ಕಸ್ ಮಾಡಿದ್ವಿ. ಓಕೆ, ವಾತಾವರಣದಲ್ಲಿರ್ತಕ್ಕಂತಹ, ಇನ್ನೊಂದ್ಸಲ ನೋಡಿ, ವಾತಾವರಣದಲ್ಲಿರುವಂತಹ ಅನಿಲಗಳ ಕಾರಣದಿಂದ ಭೂಮಿ ಬಿಸಿಯಾಗುವುದನ್ನು ಏನೆಂದು ಕರೆಯುತ್ತಾರೆ? ಇನ್ನೊಂದ್ಸಲ ನೋಡಿ ಇಲ್ಲಿ, ವಾತಾವರಣದಲ್ಲಿರುವಂತಹ ಅನಿಲಗಳ ಕಾರಣದಿಂದ ಭೂಮಿ ಬಿಸಿಯಾಗುವುದನ್ನು ಏನೆಂದು ಕರೆಯುತ್ತೇವೆ ಅಂದರೆ ಅದನ್ನು ಹಸಿರು ಮನೆಯ ಪರಿಣಾಮ ಅಂತ ಕರಿತೀವಿ. ಕೊಟ್ಟಿದ್ದಾರೆ. C option is right answer, ಹಸಿರು ಮನೆ ಪರಿಣಾಮ. ವೈಜ್ಞಾನಿಕವಾಗಿ ಓಝೋನನ್ನು ಗುರುತಿಸುವ ವಿಧಾನ ಯಾವುದು? ನೋಡಿ, ವೈಜ್ಞಾನಿಕವಾಗಿ ಓಝೋನನ್ನು ಗುರುತಿಸುವ ವಿಧಾನ ಆಗಲೇ ಡಿಸ್ಕಸ್ ಮಾಡಿದ್ದೀನಿ ನಾನು. ಓನ, O2ನ, O3ನ, O4. ನೋಡಿ, the right answer is O3. The right answer is O3. ನೋಡಿ, ಓಝೋನದ ರಾಸಾಯನಿಕ ಸಂಕೇತ ಯಾವುದು ಅಂದರೆ O3 ಅಲ್ವಾ? ನೆಕ್ಸ್ಟ್ ನೋಡೋಣ. ಓಝೋನದ ರಾಸಾಯನಿಕ ಸಂಕೇತ ಅಂದರೆ ಏನು ಅಂತ ಕೂಡ ಕೇಳ್ಬೋದು, ಅಥವಾ ವೈಜ್ಞಾನಿಕವಾಗಿ ಓಝೋನನ್ನು ಗುರುತಿಸುವ ವಿಧಾನ ಯಾವುದು ಅಂತ ಕೇಳಿದ್ರೆ that is O3. Next ನೋಡೋಣ. ಶಬ್ದದ ತೀವ್ರತೆಯನ್ನು ಡೆಸಿಬಲ್ಗಳಲ್ಲಿ ಅಳೆಯುತ್ತಾರೆ. ಸಾಮಾನ್ಯ ಮಾತಿನ ಡೆಸಿಬಲ್ಸ್ ಎಷ್ಟಿರುತ್ತದೆ? ನಾನು ಲಾಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ದೀನಿ ಶಬ್ದ ಮಾಲಿನ್ಯದಲ್ಲಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಕ್ಲಾಸಸನ್ನು ನೋಡ್ತಾ ಇದ್ದೀರೋ ಈ ಸೀರೀಸ್ ಒನ್ನಿಂದ ಕ್ಲಾಸಸನ್ನು ನೋಡ್ತಾ ಬರೀ, ಕಂಪ್ಲೀಟಾಗಿ ಅರ್ಥ ಆಗ್ತಾ ಹೋಗುತ್ತೆ. ಈ ಶಬ್ದದ ತೀವ್ರತೆಯನ್ನು ಡೆಸಿಬಲ್ಗಳಲ್ಲಿ ಅಳೆಯುತ್ತಾರೆ. ಆ ಡೆಸಿಬಲ್ಗಳಲ್ಲಿ ಅಳೆಯುವಾಗ ಸಾಮಾನ್ಯ ಮಾತಿನ ಡೆಸಿಬಲ್ ಎಷ್ಟಿರುತ್ತೆ ಅಂದರೆ 40ರಿಂದ 60 ಅಂತೇಳಿ ಡಿಸ್ಕಸ್ ಮಾಡಿದ್ದೀವಿ. ಓಕೆ, ನೆಕ್ಸ್ಟ್ ನೋಡೋಣ. ಸುನಾಮಿ ಉಂಟಾಗುವುದು ಇದರಿಂದ. ಸುನಾಮಿ ಯಾವುದರಿಂದ ಉಂಟಾಗುತ್ತದೆ ಅಂತ ಕೇಳಿದರೆ KSET 2016ರಲ್ಲಿ ಬಂದಿರತಕ್ಕಂಥ ಕ್ವಶನ್ ಇದು. ನೋಡಿ, KSET 2016ರಲ್ಲಿ ಬಂದಿರತಕ್ಕಂಥ ಕ್ವಶನು, ಸುನಾಮಿ ಉಂಟಾಗುವುದು ಇದರಿಂದ. ಭೂಕಂಪನ ಸಬ್ಡಕ್ಷನ್ ವಲಯದಿಂದ ಹುಟ್ಟುತ್ತದೆ. ಭೂಕಂಪನ ಅನ್ನೋದು ಸಬ್ಡಕ್ಷನ್ ವಲಯದಿಂದ ಅಂದರೆ ಆಗಲೇ ನಾನು ಡಿಸ್ಕಸ್ ಮಾಡಿದೆ, ಈ ಭೂಮಿಯ ಒಳಕೇಂದ್ರದಿಂದ ಈ ಒಳಕೇಂದ್ರವನ್ನು ನಾವು ಸಬ್ಡಕ್ಷನ್ ವಲಯ ಅಂತ ಕರಿತೀವಿ. ಈ ಭೂಮಿಯ ಒಳಕೇಂದ್ರದಿಂದ ಏನು ಮಾಡುತ್ತೆ, ಹೊರಕೇಂದ್ರಕ್ಕೆ ಹಂತ ಹಂತವಾಗಿ ಏನು ಮಾಡುತ್ತೆ, ನೇರವಾದ ಅಲೆಗಳಿಂದ ಅಡ್ಡಲಾದ ಅಲೆಗಳಿಂದ ಏನು ಮಾಡುತ್ತೆ, ಸುನಾಮಿ ಅನ್ನೋದು ಹೊರಚಲ್ಲುತ್ತಾ ಹೋಗುತ್ತೆ. Okay, this is all about today's class. If you anything queries regarding this class, please comment me. ನಿಮ್ಮ ಕಮೆಂಟು ಮತ್ತು ನಿಮ್ಮ ಲೈಕು ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ನನ್ನ ಕ್ಲಾಸಸ್ ಇಷ್ಟ ಆಗ್ತಾಯಿದ್ರೆ ಸೊ ಲೈಕ್ ಮಾಡಿ. ಈ ಲೈಕ್ ಬಟನ್ ಒತ್ತಿದ ತಕ್ಷಣ ಜಸ್ಟ್ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಎರಡು ಡಾಟ್ ಇದೆ, ಜಸ್ಟ್ ಈ ಥರ ಸ್ವಿಪ್ ಮಾಡಿದರೆ ಸಾಕು, ಅಲ್ಲಿ ಹೈಪ್ ಬಟನ್ ಕಾಣಿಸುತ್ತೆ. ನೋಡಿ, ಈ ಥರ ಹೈಪ್ ಬಟನ್ ಕಾಣಿಸುತ್ತೆ. ಸೊ ಹೈಪನ್ನು ಕ್ಲಿಕ್ ಮಾಡಿ. Okay, thank you so much.